ಬಾಬಾ ಇಲ್ಲೇ ಬಂತ್ ನಮ್ಮಪ್ಪ. ನಿನ್ನಂತ ಅಪ್ಪ ಇಲ್ಲ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ಯಾವ ದೈವ ವರವು ಇಂದು ನಿನ್ನ.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ದೇವ, ಯಾವ ದೇವ ತೋರಿಕೊಟ್ಟ ನನ್ನ ನಿನ್ನ ಬಂಧವು.
ಯಪ್ಪ,
ಹಾ, ಯಾಕೋ ನನ್ ಮಗ ಬಲೋ ಬರಾಸಿನ ಹೊಂಟಿದ್ದಲ್ಲ.
ಯಾಕಂತ ಕೇಳ್ತಿಲ್ಲ ನಿಮ್ಮವನ ನಾಲ್ಕರಾಗ ಹುಡುಗವನ ಅಲ್ಲ, ನಿಮ್ಮವನ ಅಲ್ಲ, ಮನೆಗೆ ಎಷ್ಟೊತ್ತ ನಿನ್ ದಾರಿ ಕಾಯಕ್ಕೆ ಎಲ್ಲಿ ಹಾಳಾಗ್ ಹೋಗಿದ್ದೀನಿ ನೀನು?
ಏ ನೋಡ್ವಾ, ಆ ಎದಕ್ಕಂತ ಕೇಳ್ತಿಯಲ್ಲ ನಿಮ್ಮವನ. ಆ ಇವನ್ನ ಹಂಗ ಮಾಮ ಕತೆ ಹೇಳಿ ಯಾ ಸಿನಿಮಾ ನೋಡಕ್ ಹೋಗಿದ್ವಿ ಹುಬ್ಬಳ್ಳಿಗೆ.
ಯಪ್ಪ, ಇಲ್ಲೇ ಕೆಟ್ಟಿ ನೋಡು ಯಪ್ಪ, ನೀ ಇಲ್ಲೇ ಕೆಟ್ಟಿ.
ಯಾಕೋ
ಯಾಕಂತ ಕೇಳ್ತಿಲ್ಲ ಯಪ್ಪ, ಆ ರವಿ ಮಾಮಾಗ ರವಿಚಂದ್ರ ಅದನಲ್ಲ, ಅವನಿಗೆ ಯಾರು ರವಿ ಮಾಮ ಅಂತ ಕರೀಲಿಲ್ಲ ಅಂತ ಅದಕ್ಕ ರವಿ ಮಾಮ ಅಂತ ಸಿನಿಮಾ ತೆಗೆದು ನಮ್ಮಂತ ಹರೇ ಹುಡುಗಿಯರ್ ಕಡೆ ಹುಡುಗರ ಕಡೆ ರವಿ ಮಾಮ ರವಿ ಮಾಮ ಅನ್ಸ್ಕೊಳಕತ್ತಾನವ.
ಮಾಮಾಕತೆ ಅಂತ ಹೇಳಿ ನಾವು ಆ DR Pujar ವಿರಚಿತ ಸಿಡಿದೆದ್ದ ಶಿವಶಕ್ತಿ ಸರ್ಕಾರದ ಹುಲಿ ನಾಟಕ ನೋಡಾಕ ಇಲ್ಲೇ ಹಾವೇರಿಗೆ ಹೋಗಿದ್ವಿ.
ಅಲ್ಲ ಯಪ್ಪ, ನೀ ನಾಟಕ ನೋಡಕ್ ಹೋಗಿ ನಿಂತಿ ಒಪ್ಕೊಂತೀನಿ, ಆದ್ರ ಅಲ್ಲಿ ಸಂಗೀತ ಬಳಗ ಬಂದೇ ನವಾಜ ಐತಿಲ್ಲ.
ಆ ಬಂದು ಬಳಗೈತೆ ಅಂತ ನೋಡಾಕ್ ಹೋದ್ರ ನೋಡೋರ್ ಕಣ್ಣಾಗ ಮಣ್ಣುಕ್ಕಿ ತಾನು ಓಡಿ ಹೋಗ್ಬಿಟ್ಟ.
ಎಲ್ಲಿ ಹೋದ?
ಅಲ್ಲೇ ಸಣ್ಣ ಮಗ್ಗಲ್ದಾಗ ಕುಂದ್ರನಂತ ಒಂದ್ ಹುಡುಗಿ ಕುಂತಿತ್ತ. ಆ ತಲೆ ಆಫ್ ಮಾಡ್ಕೊಂಡು ಆ ಮಗ್ಗಲ್ ನನ್ನ ಮನೆ ಹುಡುಗಿನ ತಲೆ ಆಫ್ ಮಾಡ್ಕೊಂಡು ರೇಪ್ ಮಾಡ್ಕೊಂಡು ಓಡಿ ಹೋಗ್ಬಿಡ್ಬೇಕ ನಾವು.
ಮತ್ತ ಆ ಶ್ರೀಕಾಂತ,
ಆಯಾ ಅವನ ಕತಿ ಕೇಳ ತಂಗಿ ತನ್ನ ಹೆಂಡತಿ ನೆನಪಾಗಿ ಹಗಲ್ಗನಸ್ನಾಗ ಬರ್ತಾಳ ಅಂತೇಳಿ ಅಲ್ಲಿ ಆ ದುರಮ್ಮನ ಗುಡಿ ಮುಂದೆ ಜಪ ಮಾಡ್ಕೊಂತ ಕುಂತಾನಂತ.
ಮತ್ತ ಆ ದೇವೇಂದ್ರ ಕುಮಾರ್ ಇದ್ದಿದ್ದಿಲ್ಲ ಏನು?
ಯಾವ ಮಲ್ಲೇಶ್ ಹೆಚ್ಚೋದೇನಂತ.
ಹೌದಾ? ಮತ್ತೆ ಆ ಮಲ್ಲೇಶನ್ ಯಾರು ಶಾಂತ ಮಾಡ್ಲಿಲ್ಲ ಏನು?
ಹಾ, ಅಯ್ಯೋ ಅವನ ಕತಿ ಕೇಳಿಲ್ಲ ಅಂತಗಿ.
ಯಾಕ?
ಏನು ಅಂತಂದ್ರ ಕೇಳ ಮಲ್ಲವ್ವ ಕೇಳ ಕಲ್ಲವ್ವ ಕೇಳ ಅಂತ ಒಂದು ಜಾನಪದ ರೆಕಾರ್ಡ್ ಕೇಳಿದ್ನ.
ಕಲ್ಲವ ಕೇಳಿ ಮಲ್ಲವ, ಮಲ್ಲವ ಕೇಳಿ ಕಲ್ಲವ, ಮದುವೆ ಒಂದಾಗುತ್ತೈತೆ, ಮದುವೆ ಒಂದಾಗುತ್ತೈತೆ.
ಅವನ ತಲೆ ಆಫ್ ಮಾಡಿ
ಯಪ್ಪ, ಹೌದಲ್ಲಪ್ಪ?
ಈ ರೆಕಾರ್ಡ್ ಬಂದ ಕೂಡಲೇ ತನ್ನ ಹೆಂಡತಿ ನೆನಪಾಗಿ ತಲೆ ಆಫ್ ಮಾಡ್ಕೊಂಡು ಇಲ್ಲಡ ಅಲ್ಲೇ ಮಗ್ಗಲ್ದಾಗ ಒಂದು ಮುದುಕಿ ಕುಂತಿತ್ತು, ಒಂದ್ 70 ವರ್ಷದ್ದು. ನಿನ್ ಮುಂದೆ ಹೇಳ್ತೀನಿ, ಆ ಚೋರ್ಗತ್ತಿ ಮುತ್ಯಾಗ ತಾಳಿ ಕಟ್ಬಿಟ್ಟ.
ಅವಾಗ ಅವ ಸುಮ್ಮನೆ ಇದ್ದ.
ಆ ಸುಮ್ಮನೆ ಬಿಡ್ತಾನ, ಗಿಡ್ರಿಗೆ ಮೂರು ಬುದ್ಧಿ ಅಂತಾರ ತಂಗಿ.
ಅಯ್ಯಯ್ಯ,
ನಿನ್ ಮುಂದೆ ಹೇಳ್ತೀನಿ, ಅತ್ತಾಗಿತ್ತಾಗ ನೋಡಿದೆ ಅವನ ಹಂಗ ಎದ್ದವನ ನಿನ್ ಮುಂದೆ ಹೇಳ್ತೀನಿ.
ಅಲ್ಲೇ ಇನ್ನೂ ಒಂದ್ 80 ವರ್ಷ ಮುದುಕಿ ಕುಂತಿತ್ತ, ತಾಳಿ ಕಟ್ಟೇ ಬಿಟ್ಟ.
ಹಾ. ಹೂವ ಮುದುಕಿ ಅವ್ನು ಸುಮ್ಮನೆ ಬಿಟ್ಲು.
ಸುಮ್ಮನೆ ಬಿಡ್ತಾರನ ಅಲ್ಲ, ಗಿಡ್ರಿ ಮಲ್ಲ ಮೂರ್ ಬುದ್ಧಿ ಅಂತಾರ.
ಹ್ಮ್.
ಎತ್ತವನ ಇಲ್ಲ ನನ್ನ ಗಾನಕ್ಕೆ ಹೋಗಿಲೆ ಗಾನ ಗಂಧರ್ವ, ನಾನು ಇರೋ ಹೊಂಡ ಅಂತವ ಇಂತವ ನಂಗೆ ತಕ್ಕಿ ಬಿದ್ದ ಬಿಟ್ಟವ.
ಅವಾಗ ಮುಂದೇನಾತು?
ಹಾಳಾದ ಸಂಗೀತ ತಕ್ಕಿ ಕತ್ತಿ ಏನಾಕತ್ವ ಅದನ್ನ ನೋಡಿದ್ರೆ ನಮ್ಮ ಪಟ್ಟಿ ಮಾಸ್ತರ್ ನಿನ್ ಮುಂದೆ ಹೇಳ್ತೀನಿ ತಂಗಿ, ಇಲ್ಲಿ ನೋಡ ಪಾಸಿರಿ ಬಡಿಯಾಕ ಹತ್ತಿದ್ರ ಅವ್ರ ಬಡಿಯ ಹೊಡ್ತಕ್ಕ ಅವ್ರ ಹಲಿಗೆ ಹೋಗಿ ಕಡಲೆ ಮಾಲಕನ ಕೊಳ್ಳಾಗ ಬಿತ್ತ ತಂಗಿ.
ಹ್ಮ್. ಹ್ಮ್. ಅವಾಗ ನೀ ಏನ್ ಮಾಡ್ತಿದ್ದಿ?
ನೀ ಏನ ಅಲ್ಲ, ಬಾರಿಸಿ ಬಾರಿಸಿ ನಮ್ಮ ಬಾಡಿ ನುಗ್ಗಿ ಆಗೈತಿ ಅಂತ ಹೇಳಿ ಅಲ್ಲೇ ಒಂದ್ ಪಕ್ಕದ ಕುರ್ಚಿ ಇತ್ತ, ಅದನ್ನ ತಕೊಂಡ್ ಕುತ್ಕೊಂಡ್ವಿ.
ಹ್ಮ್.
ನಿನ್ ಮುಂದೆ ಹೇಳ್ತೀನಿ, ಅವ್ರು ಹೊಡ್ಯಾಕತ್ತಿದ್ರಿ ಎಲ್ಲಿ ನಮ್ಮದು ಬಾರಿ ಹೋಗತ್ತೆ ಅಂತ ಓಡಿ ಬಂದಿವ ತಂಗಿ.
ಅವ್ವಾ, ಏನು
ಆ ಅದ ಸೂರ್ಯ ಪೇಟಿ.
ಹಿಂಗ? ಹ್ಮ್ ಹ್ಮ್ ಆತ್ ಬಿಡಿಯಪ್ಪ, ದೊಡ್ಡ ಕಮಾಯಿ ಮಾಡಿ ಬಂದ್ಬಿಟ್ಟಿ ನೀನು. ಅವನ ಹೇಳಿ ಹೇಳಿ ದನ್ಕೊಂಡು ಬಿಟ್ಟಿ ನೀನು.
ಅಲ್ದ ತಂಗಿ ತಡಿಯ, ಅವ್ರು ಹೊಡೆದ್ರ ಅವ್ರು ಹೊಡ್ಯಾಕತ್ತಿದಕ್ಕ ಎಲ್ಲಿ ನಮ್ಮ ಹೊಟ್ಟೆ ಹರಿದೈತೆ ಅಂತ ಓಡೋಡಿ ಓಡೋಡಿ ಇಲ್ಲಿ ಮಟ್ಟ ಬಂದಿವ ತಂಗಿ.
ಹೇಳು. ಹಾ. ಯಪ್ಪ, ನಮ್ಮಪ್ಪ ಎಷ್ಟ್ ಸೊರ್ರಿಗೆ ಯಪ್ಪ, ದೊಡ್ಡ ಕಮಾಯಿ ಮಾಡಿ ಬಂದಿದ್ಯಾ ನೀನು.
ಹಾ,
ಸೀದಾ ಮನಿಗ್ ನಡಿ, ನಾನು ದೇವ್ರಿಗೆ ಹೋಗಿ ಬರ್ತೇನಂತ.
ಬಾಳ ಕಮಾಯಿ ಮಾಡಿದಿ, ಹೋಗ್ಬಾ.
ಅಯ್ಯ, ನೀ ದೊಡ್ಡ ಕಮಾಯಿ ಮಾಡಿ, ನೀ ಹೋಗ್ ಬಾ. ಏನಾತು?
ಕೈ ಮುರಿದೀಯಾ ನೀನ? ನೀನ ಅಲ್ಲ, ನೀನು ಲಘು ಬಾ, ನಾನು ಹೋಗ್ತೀನಿ.
ಏನು ಎಳೆ ಬೇಕೇನು? ಹ್ಮ್. ತಾತ
ಸಟ್ಟ ಬರ್ವಾ, ನಾನು ಮತ್ತೆ ಬರ್ತೀನಿ.
ಕಾಟ್ಲಿ ಅವನು ಮುದಿಯ ನಮ್ಮ ಅಪ್ಪಂದು ಅಂತೇನಿ. ಅವ ಹೋಗ್ ಏ ಹೊಡಿರೋ, ನನಗೆ ಹೆದರಿಕೆ ಬರುತ್ತ.
ನಡುವೂರಾಗ ಕಡದರ ಕಡಲಿ ಕರತನ ಬಿಡದಿಲ್ಲ, ಬಿಟ್ಟರ ಕಾಕಿ ಮಗವಲ್ಲ, ನಾ ಕೇಳ್ದಂಗ ಹಗರಿಲ್ಲ, ನಮ್ಮಪ್ಪನ ಹಂಗ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪನ ಹಂಗ ಯಾರ ಅಂಜಿಕೆ ನನಗಿಲ್ಲ.
ಮಾವ ನನ್ನ ಗ್ಯಾರೇಜಿನ್ಯಾಗ ಬಿಡಬ್ಯಾಡೋ ನಿನ್ನ ಗಾಡಿ, ಮಾವ ನನ್ನ ಗ್ಯಾರೇಜಿನ್ಯಾಗ ಬಿಡಬ್ಯಾಡೋ ನಿನ್ನ ಗಾಡಿ, ಲೈಸೆನ್ಸ್ ತೋರ್ಸು ಮಂದ್ಯಾಗ, ಹೋಗನ್ ನಡಿ ಶಾಲಿ ಸಂಧ್ಯಾಗ, ಹೆಂಗೆಂಗೋ ಆಗತೈತಿ ಮನದಾಗ, ಹೋಗನ್ ನಡಿ ಬಣವಿ ಸಂಧ್ಯಾಗ.
ಹುಡುಗಿ ನಿನ್ನ ಗ್ಯಾರೇಜದಾಗ ನನ್ನ ಗಾಡಿ ಬಿಡಬೇಕಂದ್ರ, ಹುಡುಗಿ ನಿನ್ನ ಗ್ಯಾರೇಜದಾಗ ನನ್ನ ಗಾಡಿ ಬಿಡಬೇಕಂದ್ರ ಹೆಂಗೆಂಗರ ಆಗತೈತಿ ಮನದಾಗ. ಹೋಗ ನಡಿ ಪೇಜಿನ ಹಿಂದೀಗ, ಹೆಂಗೆಂಗರ ಆಗತೈತಿ ಮನದಾಗ.
ಹೋಗನ್ನಡಿ ಸ್ಟೇಜಿನ ಹಿಂದೀಗ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಬರ ಮಾಡಿದ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಬರ ಮಾಡಿದ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್ನ. ಅವನವನ ನಮ್ಮಪ್ಪ ಸಂಬಂಧ ಸಾಕಾತ್ರಿ ಅಪ್ಪ, ಮುದುಕಾದ್ರ ಬುದ್ಧಿ ಬರುವಲ್ರಿ ಇದಕ್ಕಾತನಿ. ಯಾಕಾರ ಜೋರಾಗಿತ್ರಿ ಅಪ್ಪ ಅಂತೀನಿ. ಇಲ್ಲಿ ಅವನೊಬ್ಬ ಪೇಪರ್ ಓದಾಕತ್ತಲ್ಲ, ಓದ್ಲಿ ತಡಿ ನೋಡ್ತೀನಿ.
ತಮ್ಮೂರ್ ಮುತ್ತಿರ್ನ ವರದಾನದಿಯಲ್ಲಿ 30 ಕೆಜಿ ಮೀನ ಹಿಡಿದ ಮುತ್ತಣ್ಣ ಕೆಳಕಿತ್ತರವರಿಗೆ ಸನ್ಮಾನ. ಸನ್ಮಾನ ಮಾಡುವವರು ಪ್ರವೀಣ್ ಕೋರಿ, ದೇವ್ ಮರ್ಯಪ್ಪ, ಈರಣ್ಣ ಅಂಗಡಿ. ಇವರೆಲ್ಲರೂ ಮ್ಯಾಕೆನ್ ಟೂಸ್ ಅಧ್ಯಕ್ಷರಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದೇನಪ್ಪ ದೇವ್ರಿಗೆ ಹೋಗೋ ನಾರಿ ಮನಿ ಹೂವು ಅರಿಗಣಿಲೆ ನೋಡ್ತಾಳಲ್ಲ ಯಾಕೆ?
ಹಿಂಗೈತೆ ನೀರ್ ಹಕ್ಕಿ ಕತ್ತು. ಗಂಡೆಂಬ ಹುಡುಗ ಹೆಂಡ ಕುಡ್ದಾಗ ಕಂಡರ ಕಾಲಿ ಹಿಡಿತಾನಲ್ಲ ಯಾಕ?
ಇದೇನಪ್ಪ ವಾಪಸ್ ಉತ್ತರ? ಹೋದದ ಹೆಣ್ಣು ಬೀದಿಯಲ್ಲಿ ನಿಂತು ಜಾದೂಗಾರನ ಮುಂದೆ ತಿರುಮಂತ್ರ ಆಡ್ತಾಳಲ್ಲ, ಏನಿದು?
ಆ ಏ ತೊದಲು ಬಾಯಿಯ ಗಂಡೆ, ಕರಿ ಒಣಕಿಯ ತುಂಡೆ, ನೀ ಓದುದೆಲ್ಲ ಬರೀ ವಾಂಡೆ, ತಿರುಗಿ ಮುಖ ತೋರ್ಸೆ ಕನ್ನಡದ ಗಂಡೆ.
ಬಿಲಿ ಬಿಲಿ ನೋಡಬೇಡ ಎಲೆ ದುಡುಗಿ, ಗುದ್ದಿದರ ಹಿಡಿದಿ ನೀ ಚರುಗಿ, ಯಾಕ ಚೀರ್ತಲೇ ಹುಚ್ಚ ಬರಿಗೆ, ಸುಮ್ಮನೆ ನಿಂದಿರ್ಲೇ ಕಸಮರಿಗೆ.
ಅವ್ವ ಸಾಕರು. ಏಯ್ ಯಾಕಲ್ಲ ಯಾಕ ನಿನ್ನ ಕಾಲ್ ಚೇಂಜ್ ಮಾಡ್ಲೇನ ಮತ್ತ?
ಅಯ್ಯೋ ನೀ ನಮ್ ಚಕೋರೇನ?
ಅಯ್ಯಯ್ಯ, ಯಾಕ ಹೆಂಗೈತಿ ನಿನಗ? ಒಮ್ಮೆ ಒಮ್ಮೆ ಕೊಡೋರ್ ಕೊಟ್ಟಂದ್ರ ಹಾಕಿತಿ ನಿನ್ ಪ್ಯಾಂಟ್ ನಿಕಾಲಿ.
ಸಾಕ್ ನಿಲ್ಸ ನಿನ್ನ ನಕಲಿ. ಈ ಓದತ ನೀ ತೋರ್ಸು ನೀ ಸ್ವಲ್ಪ ಬೇತಾಲಿ
ಸುಡ್ಡಿ ನೋಡುನು
ಟಾಟಾ ಬಾ.
ಎದಕಾರ ಬಡ್ಕೊಂಡಿ.
ಮುಂದ
ಎಲ್ಲಿ ಏನೋ ಆಗಲ್ಲ ನನಗೆ. ಏ ಏನೋ ನಿಂದ
ನಿಂದ ಪೋತ ಪೋತ ಓದ್ತಾನೆ ತೋರ್ಸು ಅಂದೆ.
ಮತ್ತು ಓದಿತೀನಿ ಓದಿತೀನಿ ಅಂತ ಚಂದ ಬಿಡಿಸಿ ಹೇಳ್ತೇನೆ, ಮತ್ತೇನೋ ಓದಿತಿಲ್ಲ ನಿನ್ನ ತೊದಲ.
ನಿನ್ನಿದ್ದ ಹಂಗ ಆಗಾಕುಂತತಿ, ನಿನ್ನಿದ್ದ ನೀ ಬರ್ತಿ ಅಂದಂಗ ಆಗಾಕುಂತತಿ.
ಹಂಗದ ನೀ ಫೋಟೋ ಹೊಡಿಯವನ?
ಹಾ
ಹಾ ಹಾ ಹಾ ಅಂದ್ರ ನನ್ಗೆ ಚಂದಾಗಿ ಚಂದ ಸ್ಟೈಲ್ ಮ್ಯಾಗ ನಂದೊಂದು ಫೋಟೋ ತೆಗಿತೀರಾ?
ಹ್ಞೂ ಅಂದ್ರ ಸಾಕ. ಚೂಡಿದಾರ ಹಾಕಿದ ನೀನು ಲಾಡಿ ನನ್ನ ಕ್ಯಾಮ್ರಾದ ಮೂಡೈತಂದ್ರ ನೋಡೋರ್ ಕಣ್ಣೆಲ್ಲ ಕಾಮ ಲೋಕ ಸೇರ್ತಾವ.
ಹಾ ಹೌದಾ? ಹಂಗಾದ್ರ ನೀವು ತೆಗಿಯಕ ರೆಡಿ ಆಗಿರಿ ಅಂದ್ಮೇಲೆ, ಅಷ್ಟು ಚಂದ ಫೋಟೋ ಹೊಡಿತೀರಿ ಅಂದ್ಮೇಲೆ ನಾ ರೆಡಿ ಆಗಿ ನಿಂದಿರ್ಲ?
ಒರೇ ಫೋಟೋ ಹೊಡೆಯದಷ್ಟ ಯಾಕ್ಲೆ ಚಕೋರಿ, ಕೈ ಬರದಾಗ ನಿನ್ನ ಫೋಟೋ ತಯಾರು ಮಾಡಕಂತ್ರ ಎತ್ತಿದ ಕೈ ಪೂರ್ತಿ ನಿನ್ನ ಬಾಡಿನೆಲ್ಲ ಸ್ಟಡಿ ಮಾಡಿ ನನ್ನ ಮ್ಯಾಪ್ ನಕಾಶದಾಗ ನಿನ್ನ ಹಾಫ್ ಫಿಗರ್ ಕುಂದಿರ್ತಿ.
ಹಾ ಹಾ ಎತ್ತಿದ ಕೈ
ಡೊಂಕದಿಂದ ಮೂಗಿನ ತನದು ಎಲ್ಲಾದು ಮಾರ್ಗ್ರೇಟ್ ಮಾಡಿ ಕೈಯಾಗ ಕುಂಚ ಹಿಡ್ಕೊಂಡ್ ನನ್ನ ಡ್ರಾಯಿಂಗ್ ತೆಗ್ಯಾಕ ಶುರು ಮಾಡಿದೆ ಅಂದ್ರ ಕುಂಚ ಇಟ್ಟ 5 ನಿಮಿಷದ ಒಳಗಡೆ ಎಲ್ಲಾ ಪೇಸ್ಗಿ ಇಂಕ್ ಲಿಂಕ್ ಆಗಿ ತಯಾರಾಗತಿ ನಿನ್ನ ಅಂದವಾದ ಫೋಟೋ.
ಹಾ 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 ಹೌದಾ? ಅಷ್ಟು ಚಂದ ನೀ ಹೊಡಿತಿದ್ರ ನಾ ಈ ಸತಿ ರೆಡಿಯಾಗಿ ಪೋಸ್ ಕೊಡಕ್ ರೆಡಿನಾ? ತೆಗಿ ತೆಗಿ.
ಚಕೋರಿ, ಏನಲ್ಲಿ ನಿಂದು ದುಂಡಂದ ದುಂಡನ್ ದೇಹ ಅಲೇ ದೇಹ, ಏನು ನಿನ್ನ ದುಂಡನ ದೇಹ, ಏನು ನಿನ್ನ ತುಂಬಿದ ಗಲ್ಲ ಗಲ್ಲ ಗಲ್ಲ, ಏನು ನಿನ್ನ ತಂಪಿಗೆ ಅಂತ ಮೂಗು, ಏನು ನಿನ್ನ ದಾಳಿಂಬರಿ ಬೀಜದಂತಿರುವ ಹಲ್ಲುಗಳು, ಇವನ್ನೆಲ್ಲ ಈ ನನ್ನ ಕ್ಯಾಮ್ರಾದಾಗ ಹಾಕಿ ನೋಡಿದ್ರ ಕಣ್ಣಿಲೆ ನೋಡಿಟ್ಟಿದ್ದು ತೆಗ್ಯಾಕ ಬರ್ದಂಗಾಗೈತಲೇ.
ಹಾ ನೀ ಕೌನ್ಸಿಲಿಂಗ್ ಇಟ್ಟು ಬಡಿಬೇಡ. ಹಾ ಹಾ ಅಲ್ಲ ಅಲ್ಲ. ಹ್ಮ್ ಹ್ಮ್ ಎಲ್ಲಿ ಮಾಡಿ? ಹ್ಮ್ ಏ ಹಂಗಾರ ನೀ ತೆಗಿತೀಯ ಇಲ್ಲ ತೆಗಿಯವಲ್ಲೆಲ್ಲ?
ಹ್ಞೂ ಇಲ್ಲ, ಇನ್ನೂ ಊಟ ನಿನ್ನ ಫಿಗರ್ ಪಿಕಪ್ ಮಾಡಕ್ ಕುಂತಿದ್ಯಾ? ಹ್ಞೂ ರೆಡಿ.
ಹಂಗಾರ ಹೊಡಿ.
ಎಲ್ಲೋ ನೋಡ್ದೆ ನೋಡ್ದೆ, ಎಲ್ಲೋ ಎಲ್ಲೋ ನೋಡ್ದೆ ನೋಡ್ದೆ, ನೋಡ್ಲಾರ್ದಂಗ
ಸಾಕಾ? ಹ್ಞೂ ಹುರುಪ್ ಎಬ್ಸ್ತಾರ. ಹಂಗಾದ್ರ ನಾ ಇನ್ನ ಹೋಗಿ ಬರಲಿ. ನೀ ನನ್ನ ಗೆಲ್ಲಲಾರೆ, ಮರೆಯಲಾರೆ.
ಹಾ ಹಿಂಗ್ ಬರ್ತಿ,
ನೀ ನನ್ನ ಗೆಲ್ಲಲಾರೆ.
ನಾನಿನ್ನ ಮರೆಯಲಾರೆ.
ಹಾ ಹಂಗ ಹಾಗಾದ್ರೆ ರೆಡಿ ಆಗೋಣ ಕುಣಿಯಾಕ.
ಅದಕ್ಕಾಗಿ ಹಾಡೊಂದು ಜೋಡಿ ಅಕ್ಕಿ ಗೀತೆಯನ್ನು ಮಸ್ತರ ನಿಮ್ಮದಂತ್ರ ಎಲ್ಲಿ ಬೇಕಲ್ಲಿ ನೋಡೀನಿ, ಇಲ್ಲಿ ಧೂಳು ಎದ್ದಂಗಿರ್ಬೇಕ, ಹುಚ್ಚ ಎದ್ದು ಕುಣಿಬೇಕ.
ಹ್ಮ್ ಧೂಳ ಒಂಥರ ಯಾಕೆ ಓಡಾಗಿರ್ಬೇಕು ಹಂಗ ನೋಡು.
ಇಲ್ಲಿ ಮಠ ಇವ್ರಿಗೆ ರಿದಮ ಸಿಕ್ಕಿಲ್ಲ, ಇಲ್ಲಿ ಮಠ ರಿದಮ ಸಿಕ್ಕಿಲ್ಲ, ಇನ್ನು ಮ್ಯಾಗ ಗೇಮ್ ಚೇಂಜ್ ಆಗ್ಬೇಕ.
ಹಂಗಾರ ಶುರು ಮಾಡು. ನಿಂದ ತೆಗಿ, ವಾಜ್ಯ ಆಗತ್ತ.
ಬಂದ್ರು ಜಾತ್ರೆಗೆ ಬಾರ ದೋಸ್ತನ ಕರ್ಕೊಂಡು, ಹಿಂದಿಂದ ಬರತನ ನಡೆಯ ದೋಸ್ತನ ಗಾಡಿ ತಗೊಂಡ, ನಾ ಪೇಟನ ಕೊಡಿಸಿದ ಹೊಂಗಾದವನೇ ಹಾಕೊಂಡ, ಹಿಂದ ಮಂದ್ಯಾಗ ಎದೆ ಕಾಣುವಾಗ ಹೂವ ಮುಡಕೊಂಡ, ನನ್ನ ಮಕ್ಕಳ ಕೈಗೆ ಮೆರೆ ಮೆರೆ ಮಿಂಚು ಮದರಂಗ ಹಚ್ಚಕೊಂಡ.
ಏನ್ ಕಮ್ಮಿ ಆತ?
ಹೆಂಗದಿಯವ?
ಆರಾಮದೇನಪ್ಪ.
ಮೊದಲ ನೀ ಯಾರು?
ನಾ ಯಾರು? ಗದಗ ಕವಿತಾ.
ಊರ್ ನಿನ್ರಿ, ಊರ್ ನಿನ್ರಿ.
ಏ ನೀ ಊರ್ ಮಿಂಡ್ರೆ.
ಹಿಂಗಿತ್ತಂದ್ರ ಹಿಂಗಿತ್ತಂದ್ರ ಅಡಿಗೆ ಕಳೆದು ಬಾ.
ಬಾರ್ಲಾ ನೋಡ್ತೀನಿ, ಬಾರ್ಲಾ ನೋಡ್ತೀನಿ. ಅಯ್ಯ, ನೀನ್ ದಮ್ಮಿದ್ರ ಮುಂದೆ ಬಾ.
ನಿಂದ ಎಲ್ಲ ಹೋತು ನಡೆಯೋದು. ತಡಿಯೋ, ಏನೋ ಮಾಡ್ತೀನಿ. ಗದ್ಲೈತ್ ನನಗೆ ಇವತ್ತೇನು. ಏನ್ ಮಾಡ್ತಿ?
ಪ್ರೀತಿ ಮಾಡ್ತಾನೆ, ಇಲ್ಲಿ ಪ್ರಪೋಸ್ ಮಾಡ್ತಾನೆ.
6 ಗಂಟೆ ಮಟ್ಟ ಅಷ್ಟ.
ಅಷ್ಟ ಸಿಗ್ತಿಲ್ಲ ಸಾಕ್ ಬಿಡು.
ಹಾ?
ಅಷ್ಟ ಸಿಗ್ತಿಲ್ಲ ಸಾಕ್ ಬಿಡು.
ಮಾಡು ಮಾಡು ಮಾಡ.
ಚಕೋರಿ
ನಮ್ಮ ಹತ್ತಿ ಕೇಕ್ ಹತ್ತಿ ನೀರ ಕೊಡ್ರು ಮತ್ತ.
ಎಲ್ ತಗ ರಾಗಿ ಯಾಕಂತ ಮಾಡ್ತಿ?
ತಾನಿನ ರಾಜ, ನನ್ನ ಒಲವಿನ ತೇಜ.
ಇವರನ್ನ ರಾಣಿ, ನನ್ನ ಹೃದಯದ ಗೇಣಿ.
ಹೌದೇನು?
ಚಕೋರಿ, I love
ಏನು? ಹುಡುಗಿಗರ ಏನಾರ ಪ್ರಪೋಸ್ ಮಾಡಿದ್ದಿಲ್ಲ, ಗೊತ್ತಿಲ್ಲ ನನಗ.
love
ಅಣ್ಣ, ಆ ಮೂಡಿಲ್ಲ, ಲವ್ ಮೂಡ್ ಐತಿ ಈಗ.
I love you.
ಆ ತಗೊಂತ ತಗೊಂತ ವಿಚಾರ ಮಾಡ್ಬೇಡ. ಅವ ತಗೊಳಕ ನೀವೇ ಬರ್ರಿ ಅಂತ. I too love you ನನ್ನ ರಾಜ. ಯಬಸ ಯಬಸ್ಬೇಕಂತ ಹೇಳಿ.
ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬರುತ್ತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡಕ್ಕೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಗಳಾಗಿ ನಿನ್ನ ದೂರ ಕಲಸಿನಾಗ ಕರೆದ ಆ ನನ್ನ ಗೆಳೆಯರ, ಡಂಬರು ಮುತ್ರ ಊರ ಗೆಳೆಯರ.
ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಾಗಿ ನಿನ್ನ ದೂರ. ಕನಸಿನಾಗ ಕರೆದು ಕೊಟ್ಟದು ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ಕೊಡಸದ ಕಾಲ ಗೆಜ್ಜೆ ಕೈಯಾರ ಬಿಚ್ಚು ನಗುದನ ಮನೆಯಾಗ, ಒಳ್ಳೆಯ ಮಾತ ಮನಗಂಡ ತುಂಬಿಕೊಂಡಿದ್ದೆ ನಿನ್ನ ತಲೆಯಾಗ. ಹಚ್ಚು ತುಕ್ಕಿ ಮಂದಿ ಹಚ್ಚು ತುಕ್ಕಿ ಮಾಡಿ ಹಚ್ಕೊಂಡಾಕ ಕೈಗೆ, ಸೂರೊಂದು ಚಕ್ಕೊಂದು ಒಳ್ಳೆ ಮಂದಿ ಬಾಯಿ ಹಾಕಕ ತಲೆಗೆ. ಸಿಗರೇಟ್ ಸೇದಿನ ಸರದ ಕುಡಿದಿರಿ ಆಗ ನಿನಗ ಗೊತ್ತೈತಿ. ಸೊಕ್ಕಿನವಳ ಅಲ್ಲ ರೊಕ್ಕಿನವಳ ಅಲ್ಲ ಬಳತನ ಬಾಯೈತಿ. ಗೆಳಬೇಡ ಅಲ್ಲ ಮನಸ್ಸೆಲ್ಲ ಹೇಳತನ ಮೋಸ ಮಾಡಲ ಗೆಳತಿ, ಮೋಸ ಮಾಡಲಕ್ಕೆ ಯಾಕಳತಿ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ. ಲಾಲ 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 ಲಾಲ.
ಬಾ ಮಾಮ, ಫೋಟೋ ಮೂಡೈತಲ್ಲ, ಚಂದಾಗ ತೊಳ್ಕೊಂಬಂದು ನನಗ್ ಕೊಡಿ ಅಂತ.
ಇಲ್ಯಾಕೆ ನೀ ಹೋಗ್ಬೇಡ, ಇಲ್ಲೇ ಬಳ್ಳಾರಿ ಲಕ್ಷ್ಮಣ ಅದಾನ, ಬಾರಿ ಬೆಂಗಾಡೆ ಇಲ್ಲೇ ಹೋಗ್ಬಿಡಿ ನೀನು.
ಅಂತವ್ರ ರಗಡ ಮಂದಿ ನೋಡಿರ್ತೇನೆ ಬಾ.